ಯಾವ ಉತ್ಸಾಹವೂ ಇರಲಿಲ್ಲ. ಮಲತಾಯಿಯ ಮಾತಿನಿಂದ ತಂದೆಯ ಬಳಿ ಅವನಿಗೆ ಸಲಿಗೆ ಅಷ್ಟಕ್ಕಷ್ಟೆ. ತಂದೆ ಕೂಡ ಅವನ ಬಗೆಗೆ ಯಾವ ಆಸಕ್ತಿಯನ್ನು ವಹಿಸುತ್ತಿರಲಿಲ್ಲ. ಆ ಮನೆಯಲ್ಲಿ ಅವನು ಇರುವ ಯಾರಿಗೂ ಬೇಕಾಗಿರಲಿಲ್ಲ. ಬೇರೆಲ್ಲೋ ಹೋಗಲು ಸಾಧ್ಯವಾಗದೆ ಹೊಟ್ಟೆಯ ಪಾಡಿಗಾಗಿ ಅವನು ಆ ಮನೆಯಲ್ಲೇ ಇರಬೇಕಾಗಿತ್ತು. ಅವನ ಕಡೆಯವರಾಗಿ ಯಾರೂ ಇರಲಿಲ್ಲ. ತಂದೆಯು ಎರಡನೆಯ ಮದುವೆಯ ನಂತರ ತಾಯಿಯ ಮನೆಯವರು ಇವನೊಂದಿಗೆ ಸಂಬಂಧವನ್ನೇ ಕಡಿದುಕೊಂಡು ಹೋಗಿದ್ರು. ಹಾಗಾಗಿ ತನ್ನವರೆನ್ನುವವರು ವಾಸುದೇವನಿಗೆ ಯಾರೂ ಇರಲಿಲ್ಲ. ಶಾಲಿನಿಯನ್ನು ಮದುವೆಯಾಗಲು ಇಂತಹ ಹುಡುಗನೇ ಬೇಕಾಗಿತ್ತು ಅವರಿಗೆ. ಸುಭದ್ರಾಳ ಒಪ್ಪಿಗೆಯನ್ನು ಕೇಳಿ ಮುಂದುವರಿಯುವುದೆಂದು ಚಂದ್ರಶೇಖರ್ ರೇಣುಕಾ ನಿರ್ಧರಿಸಿದ್ರು. ಈ ವಿಷಯ ಸುಭದ್ರಾಗೆ ಹೇಳಿದಾಗ, ಅಣ್ಣ, ಆ ಹುಡುಗ ಓದಿರೋದು SSLCಯವರೆಗೆ ಅಂತೀಯ, ನಮ್ಮ ಶಾಲಿನಿ ಪದವೀಧರೆ ಎಂಬ ಆಕ್ಷೇಪ ಎತ್ತಿದ್ಲು ಸುಭದ್ರ. ಇದೊಂದೇ ವಿಷಯ ನಮ್ಮ ವಾಸುದೇವನಿಗೆ ಇರೋ ಐಬು ಅಂದರೆ. ಬೇರೆಲ್ಲ ವಿಷಯದಲ್ಲಿ ಅವನು ನಮಗೆ ಸರಿಯಾಗಿ ಹೊಂದೋ ವ್ಯಕ್ತಿ. ಮಲತಾಯಿಯ ತಿರಸ್ಕಾರದಲ್ಲಿ ಬೆಳೆದ ವಾಸುದೇವನಿಗೆ ಜೀವನದ ಕಷ್ಟ ಸುಖ ಗೊತ್ತಿದೆ. ಹಾಗಾಗಿ ಶಾಲಿನಿಯನ್ನು ಚೆನ್ನಾಗಿ ನೋಡ್ಕೊಳ್ತಾನೆ. ಅದು ಅಲ್ಲದೆ ಅವನಿಗೆ ಬೇರೆ ಯಾರೂ ಇಲ್ಲದೆ ಇರೋದ್ರಿಂದ ಎಲ್ಲಿಗೂ ಹೋಗದೆ ಏನೇ ಆದರೂ ನಮ್ಮ ಮನೆಗೆ ಅಂಟ್ಕೊಂಡಿರ್ತಾನೆ. ಅವನಿಗೊಂದು ಸರಿಯಾದ ಆಸರೆ ಬೇಕಾಗಿದೆ. ಅದನ್ನು ನಾವು ಅವನಿಗೆ ಕೊಡಬೇಕು. ಹೆಚ್ಚಾಗಿ ಓದಿಲ್ಲ ಅನ್ನೋದು ಬಿಟ್ಟರೆ ಬೇರೆ ಎಲ್ಲ ವಿಷಯದಲ್ಲೂ ನಮಗೆ ಸರಿಯಾಗಿದ್ದಾನೆ. ಚೆನ್ನಾಗಿ ಓದಿರೋ ಹುಡುಗರು ಹೇಗೆಲ್ಲ ಮಾತಾಡ್ತಿದ್ದಾರೆ ಅನ್ನೋದನ್ನು ನೀನೇ ನೋಡಿದೆಯಲ್ಲ. ಬೇಕಾದರೆ ಯಾರನ್ನಾದರೂ ಹಿಡಿದು ಅವನಿಗೊಂದು ಕೆಲಸ ಕೊಡಿಸೋಣ, ಅದರಲ್ಲೇ ಮುಂದಕ್ಕೆ ಬರಲಿ. ಯೋಚನೆ ಮಾಡು. ಈ ಹುಡುಗ ನಮಗೆ ಬಹಳ ಸರಿ ಹೋಗ್ತಾನೆ ಅಂತ ನನಗನ್ನಿಸುತ್ತೆ. ನೀನು ಒಪ್ಪಿದ್ರೆ ನಾನು ಆ ಹುಡುಗನನ್ನು ಅವನ ತಂದೆಯನ್ನು ಮಾತನಾಡ್ತೀನಿ, ಯೋಚನೆ ಮಾಡು. ಸುಭದ್ರ ಬಹಳ ಯೋಚಿಸಿದ್ಲು. ಎಷ್ಟೋ ಜನ ಹುಡುಗರನ್ನು ನೋಡಿ ಅವರೆಲ್ಲರೂ ಶಾಲಿನಿಗೆ ಹುಚ್ಚೆಂಬ ಪಟ್ಟ ಕಟ್ಟಿ ನಿರಾಕರಿಸಿದ್ದಾಯಿತು. ಈಗ ಅವಳನ್ನು ಮದುವೆ ಆಗೋಕೆ ಯಾರೂ ಸಿದ್ಧರಿಲ್ಲ. ಅಂತಹದ್ರಲ್ಲಿ ವಿದ್ಯೆ ಸಾಕಷ್ಟಿಲ್ಲ ಎಂಬ ಒಂದೇ ಕಾರಣಕ್ಕೆ ನಿರಾಕರಿಸಿದ್ರೆ ಅವಳನ್ನು ಮದುವೆಯಾಗಲು ಯಾರು ಬರ್ತಾರೆ ಎಂದು ಯೋಚಿಸಿದ್ಲು. ಯೋಚಿಸಿದಷ್ಟು ಶಾಲಿನಿಯ ವಿಷಯ ತಿಳಿದ ಬೇರೆ ಯಾರೂ ಅವಳನ್ನು ಮದುವೆಯಾಗಲು ಮುಂದೆ ಬರುವುದಿಲ್ಲವೆಂದೆನಿಸಿತು. ಯಾವುದು ಬರುತ್ತದೆ ಎಂದು ಯೋಚಿಸುವ ಬದಲು ಇದಕ್ಕೆ ಒಪ್ಪಿದರೇನು ಎಂದು ಅಂತೂ ಇಂತೂ ಸುಭದ್ರ ಈ ಮದುವೆಗೆ ಒಪ್ಪಿಗೆ ಕೊಟ್ಟಳು. ತಂಗಿ ಒಪ್ಪಿಗೆ ಕೊಟ್ಟ ಮೇಲೆ ಚಂದ್ರಶೇಖರ್ ತಡ ಮಾಡಲಿಲ್ಲ. ರೇಣುಕಾಳ ತಮ್ಮನನ್ನು ಕರೆದುಕೊಂಡು ಹೋಗಿ ಆ ಮದುವೆಯ ಬಗ್ಗೆ ಮಾತುಕತೆ ಮಾಡಿದ್ರು. ಮಲಮಗ ಹೋದರೆ ಸಾಕೆಂದು ವಾಸುದೇವನ ಮಲತಾಯಿ ಇದಕ್ಕೆ ಒಪ್ಪಿದ್ಲು. ಇನ್ನು ವಾಸುದೇವನ ತಂದೆ ಹೆಂಡತಿಯ ಮಾತಿಗೆ ತಾಳ ಹಾಕಿದ್ದರಿಂದ ಹೇಳಬೇಕಾಗಿಲ್ಲ.
ಚಂದ್ರಶೇಖರ್ ವಾಸುದೇವನೊಡನೆ ಪ್ರತ್ಯೇಕವಾಗಿ ಮಾತುಕತೆಯಾಡಿದರು. ಅವನಿಗೊಂದು ಒಳ್ಳೆಯ ಕೆಲಸ ಕೊಡಿಸುವುದಾಗಿಯೂ ಶಾಲಿನಿಗೆ ತಂದೆಯಿಂದ ಬಂದ ಸ್ವಂತ ಮನೆಯೂ ಇದೆ ಎಂದು ಹೇಳಿದಾಗ ವಾಸುದೇವನಿಗೆ ತುಂಬ ಖುಷಿಯಾಯಿತು. ಈ ಮನೆಯಿಂದ ಹೋಗಿ ತಾನು ಸ್ವಾತಂತ್ರ್ಯ ಜೀವನ ಶುರು ಮಾಡಬಹುದೆಂದು ಅವನಿಗೆ ಬಹಳ ಖುಷಿಯಾಯಿತು. ಸಂತೋಷದಿಂದ ಆ ಮದುವೆಗೆ ಒಪ್ಕೊಂಡ. ಶಾಲಿನಿಯನ್ನು ವಾಸುದೇವ ಮದುವೆ ಮಾಡಿಕೊಳ್ಳಲು ಒಪ್ಕೊಂಡ ಮೇಲೆ ಹಿಂದೆ ಶಾಲಿನಿಯನ್ನು ತನ್ನ ಮಗನಿಗೆ ಮಾಡಿಕೊಳ್ಬೇಕೆಂದುಕೊಂಡಿದ್ದು ಅದು ತಪ್ಪಿ ಹೋಯಿತೆಂದು ಹೇಳಿದರು ಚಂದ್ರಶೇಖರ್. ಆದರೆ ಅದರಿಂದ ಅವಳು ಮಾನಸಿಕ ಅಸ್ವಸ್ಥತೆ ಕಳೆದುಕೊಂಡಿದ್ದನ್ನಾಗಲಿ ಮಾನಸಿಕ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗುತ್ತಿದ್ದ ವಿಷಯವನ್ನಾಗಲಿ ಹೇಳಲಿಲ್ಲ. ಆದರೆ ವಾಸುದೇವನಿಗೆ ಈ ವಿಷಯವೇನೂ ಅಂತಹ ಮಹತ್ವದ್ದೆಂದೇನೂ ಅನಿಸಲಿಲ್ಲ. ಎಷ್ಟೋ ಮದುವೆಗಳು ಹಸಮಣೆಯವರೆಗೆ ಬಂದು ತಪ್ಪಿ ಹೋಗುತ್ತಿರುವಾಗ ಇದ್ಯಾವ ಮಹಾ ಎಂದಿದ್ದ ಅವನು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎಂಬಂತಾಗಿತ್ತು ಅವನ ಪರಿಸ್ಥಿತಿ. ಅಷ್ಟರ ಮಟ್ಟಿಗಿನ ಸಂಬಂಧ ಅವನಿಗೆ ದೊರಕಿದ್ದು ದೊಡ್ಡದೆನಿಸಿತು. ಒಮ್ಮೆ ಸುಭದ್ರ, ಚಂದ್ರಶೇಖರ್ ಮತ್ತು ರೇಣುಕಾ ಆ ಹುಡುಗನ ಊರಿಗೆ ಬಂದು ಅವನನ್ನು ನೋಡಿದ್ರು. ನೋಡಲು ಸುಮಾರಾಗಿದ್ದ ವಾಸುದೇವ ಶಾಲಿನಿ ಇರುವ ಪರಿಸ್ಥಿತಿಯಲ್ಲಿ ಇಷ್ಟರ ಮಟ್ಟಿಗಿನ ಸಂಬಂಧ ಸಿಗೋದೇ ದೊಡ್ಡ ವಿಷಯ ಎನಿಸಿತು. ಇನ್ನು ಮದುವೆಗೆ ಶಾಲಿನಿಯನ್ನು ಒಪ್ಪಿಸುವುದಷ್ಟೇ ಬಾಕಿ ಉಳಿದಿತ್ತು. ಅವರ ಸಮಸ್ಯೆ ಕೂಡ ಸುಲಭವಾಗಿಯೇ ಪರಿಹಾರವಾಯಿತು. ಶಾಲಿನಿಗೆ ಟ್ರೀಟ್ಮೆಂಟ್ ಕೊಡುತ್ತಿದ್ದ ಡಾಕ್ಟರ್ ತಾನು ಮದುವೆಯ ಬಗ್ಗೆ ತಿಳಿ ಹೇಳುವುದಾಗಿ ಭರವಸೆ ಕೊಟ್ಟು ಆ ಕೆಲಸ ಮಾಡಿದರು ಕೂಡ. ಡಾಕ್ಟರ್ ತಿಳಿ ಹೇಳಿದಾಗ ಹೆಚ್ಚಿನ ಗಲಾಟೆ ಮಾಡದೆ ಮದುವೆಗೆ ಒಪ್ಪಿದ್ಲು ಶಾಲಿನಿ. ಅವಳ ದೇಹಕ್ಕೆ ವಯಸ್ಸಾಗಿ ಅದು ಗಂಡಿನ ಸಂಪರ್ಕವನ್ನು ಬಯಸುತ್ತಿತ್ತು. ಮದುವೆಯ ನಿಶ್ಚಯವಾದ ಒಂದು ವಾರದಲ್ಲೇ ಮುಗಿದುಹೋಯಿತು. ಬಹಳ ಕಾಲ ಕಾದು ಅವರಿವರು ವಾಸುದೇವನ ಕಡೆಯವರಿಗೆ ವಿಷಯ ತಿಳಿಸಿಬಿಡ್ತಾರೇನೋ ಎಂಬ ಭಯದಿಂದ ಒಂದು ವಾರದಲ್ಲೇ ಮದುವೆ ಮುಗಿದುಹೋಯಿತು. ಮದುವೆ ಮುಗಿಯೋವರೆಗೂ ಅವರೆಲ್ಲರಿಗೂ ಆತಂಕವೇ, ಯಾವ ಸಮಯದಲ್ಲಿ ಶಾಲಿನಿ ಹೇಗೆ ವರ್ತಿಸುತ್ತಾಳೋ ಎಂದು. ಆದರೆ ಅವರು ಭಯಪಟ್ಟ ಹಾಗೆ ಏನೂ ನಡೆಯದೆ ಮದುವೆ ಯಾವ ಅಡ್ಡಿ ಆತಂಕಗಳೂ ಇಲ್ಲದೆ ನಡೆದು ಹೋಗಿತ್ತು. ಕೇವಲ ಹತ್ತಿರದ ಬಂಧುಗಳನ್ನು ಮಾತ್ರವೇ ಮದುವೆಗೆ ಕರೆದಿದ್ರು. ಶಾಲಿನಿಯ ವಿಷಯ ತಿಳಿದರೆ ಗಂಡು ಒಪ್ಪುವುದಿಲ್ಲವೆಂದು ಮದುವೆ ತರಾತುರಿಯಲ್ಲಿ ಮುಗಿಸಿದ್ದಾರೆ ಎಂದು ಎಲ್ಲ ಬಂಧುಗಳಿಗೂ ಅನಿಸಿತು. ಕೆಲವರಂತೂ ವಾಸುದೇವನ ಮಲತಾಯಿಗೆ ವಿಷಯವನ್ನು ತಿಳಿಸುವ ಪ್ರಯತ್ನ ಮಾಡಿದರು. ಮಲಮಗನಾಗಿದ್ದರಿಂದ ಆಕೆ ಯಾರ ಹೇಳಿದ ವಿಷಯವನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ವಾಸುದೇವನಿಗೆ ಹುಚ್ಚುಡುಗಿ ಸಿಕ್ಕರೂ ಬೆಪ್ಪ ಹುಡುಗಿ ಸಿಕ್ಕರೂ ಆಕೆಗೇನು ಆಸಕ್ತಿ ಇರಲಿಲ್ಲ. ಬದಲಿಗೆ ಹುಚ್ಚೋ ಬೆಪ್ಪೋ ಮದುವೆಯಾಗಿ ಮಲಮಗ ತನ್ನ ಮನೆಯಿಂದ ತೊಲಗಿದ ಎಂದು ಖುಷಿಯೇ ಆಗಿತ್ತು ಆಕೆಗೆ. ಮದುವೆಯಾದ ಮೇಲೆ ಶಾಲಿನಿ ಗಂಡನ ಸಾಹಚರ್ಯದಲ್ಲಿ ಸ್ವಲ್ಪ ಬದಲಾದ್ಲು.
ಹಿಂದಿನದನ್ನು ಸ್ವಲ್ಪ ಮರೆತರೂ ಅವಳ ಎದೆಯ ಒಳಗೆ ಚಿಕ್ಕಂದಿನಿಂದ ಬೆಳೆಸಿ ಪೋಷಿಸಿದ ನಂತರ ನಿರಾಸೆಯಾದ ಭಾವನೆಗಳು ಮಾತ್ರ ಒಮ್ಮೊಮ್ಮೆ ತನ್ನ ಪ್ರಭಾವವನ್ನು ತೋರಿಸುತ್ತಿತ್ತು. ಅವಳು ನಿರ್ಲಿಪ್ತಳಾಗಿ ಯಾವುದರಲ್ಲೂ ಆಸಕ್ತಿ ಇಲ್ಲದಂತೆ ಏನೂ ಬೇಕಿಲ್ಲದಂತೆ ಕುಳಿತಾಗ ವಾಸುದೇವನಿಗೆ ಬೇಸರವಾಗ್ತಿತ್ತು. ಅವಳನ್ನು ಸಂತೈಸಲು ಪ್ರಯತ್ನಿಸುತ್ತಿದ್ದ. ಅವಳು ಮಾನಸಿಕ ಅಸ್ವಸ್ಥತೆ ಕೆಟ್ಟಿದ್ದ ವಿಷಯ ಅವನಿಗೆ ತಿಳಿಯದೆ ಹೋದುದರಿಂದ ಬೇಸರವೇನೂ ಅನಿಸ್ತಿರಲಿಲ್ಲ. ಮದುವೆಯಾದ ಮೇಲೆ ಸುಭದ್ರಾಗೆ ಯಾರೂ ಇಲ್ಲದಿದ್ದರಿಂದ ವಾಸುದೇವ ಇವರ ಮನೆಯಲ್ಲೇ ಬಂದಿದ್ದ. ಮನೆ ಅಳಿಯನಾಗಿ ಬಂದವನನ್ನು ಸುಭದ್ರ ಮಗನಂತೆ ನೋಡಿಕೊಂಡಿದ್ದರಿಂದ ವಾಸುದೇವನಿಗೆ ಶಾಲಿನಿಯ ವಿಷಯ ಬೇಸರವೆನಿಸುತ್ತಿರಲಿಲ್ಲ. ಅದರಲ್ಲೂ ಚಂದ್ರಶೇಖರ್ ಮಾತು ಕೊಟ್ಟಂತೆ ಅವರಿವರನ್ನು ಹಿಡಿದು ವಾಸುದೇವನಿಗೆ ಸರ್ಕಾರಿ ಆಫೀಸೊಂದರಲ್ಲಿ ಕೆಲಸ ಕೊಡಿಸುವುದರಲ್ಲಿ ಯಶಸ್ವಿಯಾಗಿದ್ದ. ಹಾಗಾಗಿ ಇಂತಹ ಸುಖಜೀವನವನ್ನು ತನಗೆ ದೊರಕಿಸಿದ ಅವರ ಬಗ್ಗೆ ಒಳ್ಳೆಯ ಭಾವನೆಯನ್ನು ತಾಳಿದ್ದ. ನಿರಾಸೆ ಆವರಿಸಿದಾಗ ಶಾಲಿನಿಯೂ ಕೂಡ ಒಂದೆರಡು ದಿನಗಳ ಮಟ್ಟಿಗೆ ಹಾಗಿದ್ದು ನಂತರ ಸರಿ ಹೋಗ್ತಿದ್ಲು. ಮಕ್ಕಳಾದರೆ ಸರಿ ಹೋಗಬಹುದೇನೋ ಎಂದು ಆಸೆಯಿಂದ ಕಾಯತೊಡಗಿದ್ರು ಸುಭದ್ರಮ್ಮ. ಎರಡು ಮಕ್ಕಳಾದವು ಶಾಲಿನಿಗೆ. ಎರಡನೆಯ ಮಗುವಿನ ಬಾಣತನದಲ್ಲಿ ಕೊಂಚ ಬಲಹೀನವಾದ ಶಾಲಿನಿಯ ಮನಸ್ಸಿಗೆ ಮತ್ತೆ ಆ ನೋವು ಕೊಂಚ ಮರುಕಳಿಸಿತು. ಆದರೆ ಅದು ಬಾಣತನದಲ್ಲಿ ಆದ ಬಲಹೀನತೆ ಎಂದು ವಾಸುದೇವ ತಿಳಿದುಕೊಂಡಿದ್ದರಿಂದ ಸುಭದ್ರಮ್ಮನಾಗಲಿ, ಚಂದ್ರಶೇಖರ್, ರೇಣುಕಾ ಆಗಲಿ ಯಾವ ವಿಷಯದ ಬಗ್ಗೆಯೂ ಬಾಯಿ ಬಿಡದೆ ಇದ್ದುದರಿಂದ ಏನೂ ಆಗಲಿಲ್ಲ. ಮಕ್ಕಳು ಬೆಳೆಯುತ್ತಾ ದೊಡ್ಡವರಾಗುತ್ತಾ ಬಂದ ಹಾಗೆ ಅದು ವಾಸಿಯಾಗದೆ ಹಾಗೆ ಇದ್ದು ಹೋಯಿತು. ಇದ್ದಕ್ಕಿದ್ದ ಹಾಗೆ ಸುಮ್ಮನೆ ಕುಳಿತು ಬಿಡೋದು, ಇದ್ದಕ್ಕಿದ್ದಂತೆ ಬಿಕ್ಕಿ ಬಿಕ್ಕಿ ಅತ್ತು ಬಿಡೋದು. ಇಂತಹ ಸಮಯದಲ್ಲಿ ಯಾರಾದರೂ ಮನಸ್ಸಿಗೆ ಬೇಸರ ಪಡಿಸಿದಾಗ ಅವರನ್ನು ಬಾಯಿಗೆ ಬಂದಂತೆ ಬೈದು ನಂತರ ತಾನೇ ಅಳುವುದು ಮಾಮೂಲಿಯಾಗಿತ್ತು. ಬರ್ಬರ್ತಾ ಮನೆಯವರೆಲ್ಲ ಅದಕ್ಕೆ ಎಷ್ಟರ ಮಟ್ಟಿಗೆ ಹೊಂದಿಕೊಂಡು ಬಿಟ್ರೆಂದರೆ ಹಾಗೆ ಮಾನಸಿಕ ಅಸ್ವಸ್ಥತೆ ಕೆಡೋದು ಅವಳ ಜೀವನದ ಒಂದು ಭಾಗವೋ ಎಂದು ಎಂಬಂತಾಯಿತು. ಬರುಬರುತ್ತಾ ಅದನ್ನು ಹಚ್ಚಿಕೊಳ್ಳೋದನ್ನೇ ಬಿಟ್ಟರು ಎಲ್ಲರೂ. ಶಾಲಿನಿಗೆ ಮಕ್ಕಳಾದ ಮೇಲೆ ವಾಸುದೇವನ ವೃದ್ಧ ತಂದೆ ತೀರ್ಕೊಂಡ್ರು. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ, ಸುಭದ್ರಮ್ಮನವರಿಗೂ ಯಾರೂ ಇಲ್ಲದ ಕಾರಣ ವಾಸುದೇವನ ಕೋರಿಕೆಯ ಮೇರೆಗೆ ಶಾಲಿನಿ ಮನೆಯಲ್ಲೇ ಬಂದು ಇದ್ದುಬಿಟ್ರು. ಈಗ ಮನೆಯ ಬಹಳಷ್ಟು ಜವಾಬ್ದಾರಿಯನ್ನು ಅವರು ತಮ್ಮ ಕೈಗೆ ತೆಗೆದುಕೊಂಡ್ರು. ಹಾಗಾಗಿ ಶಾಲಿನಿಗೆ ಸಾಕಷ್ಟು ಬಿಡುವು ದೊರೆಯಿತು. ಬಿಡುವು ದೊರೆತು ಮನೆಯಲ್ಲಿ ಯೋಚಿಸುತ್ತಾ ಕೂತರೆ ಮತ್ತೆ ಅವಳ ಮನಸ್ಸು ಯೋಚನೆಗಳತ್ತ ಹಾದು ಹೋದೀತೆಂದು ಸುಭದ್ರ ಯೋಚಿಸಿದ್ರು. ಅವಳು ಸದಾ ಯಾವುದಾದರೂ ಕೆಲಸದಲ್ಲಿ ಮನಸ್ಸು ತೊಡಗಿಸುವಂತೆ ಏನಾದರೂ ಮಾಡಬೇಕು ಎಂದು ನಿರ್ಧರಿಸಿದರು. ಅದರ ಪರಿಣಾಮ ಶಾಲಿನಿ ಹೊಲಿಗೆಯ ಶಾಲೆಗೆ ಹೋಗಿ ಹೊಲಿಗೆ ಕಲಿತಳು.
ಹೊಲಿಗೆಯ ನಂತರ ಎಂಬ್ರಾಯ್ಡರಿ, ಅದರ ನಂತರ ಹಣ್ಣುಗಳಿಂದ ಜ್ಯೂಸ್ಗಳನ್ನು ತಯಾರಿಸುವ ಕೆಲಸ, ನಂತರ ಕಸೂರಿ, ಅದು ನಂತರ ಪೇಂಟಿಂಗ್, ಬೇಕರಿ, ಹೀಗೆ ಎಲ್ಲವನ್ನೂ ಕಲಿತಳು ಶಾಲಿನಿ. ಅವಳು ಇಷ್ಟೆಲ್ಲವನ್ನು ಕಲಿತರೂ ಮನಸ್ಸನ್ನು ಎಷ್ಟೇ ಹತೋಟಿಯಲ್ಲಿ ಇಟ್ಕೊಂಡ್ರೂ ಒಮ್ಮೊಮ್ಮೆ ಅದೇ ಹೃದಯಾಳದಲ್ಲಿ ಹಾದು ಹೋಗಿದ್ದ ಅಶಾಂತಿ, ಅತೃಪ್ತಿ ಮೇಲೆ ಪುಟಿದೇಳುತ್ತಿದ್ದವು. ಹಾಗೆಲ್ಲ ಎಂದಿನಂತೆ ಅದೇ ರೀತಿಯ ವರ್ತನೆ. ಒಮ್ಮೆ ಸುಭದ್ರಮ್ಮ ಹಿಂದೆ ತೋರಿಸುತ್ತಿದ್ದ ಮಾನಸಿಕ ತಜ್ಞರ ಬಳಿ ಅವಳ ಬಗ್ಗೆ ಕೇಳಿದಾಗ ಅವಳು ಅಜಯ್ನನ್ನು ಬಹಳವಾಗಿ ಪ್ರೀತಿಸುತ್ತಿದ್ದರಿಂದ ಅವಳ ಮನಸ್ಸಿನಲ್ಲಿ ಆ ಗಾಯ ಆಳವಾಗಿ ಉಳಿದು ಹೋಗಿದೆ. ಅದು ಎಷ್ಟು ಆಳವಾಗಿ ಅವಳಲ್ಲಿ ಬೇರೂರಿ ಬಿಟ್ಟಿದೆ ಎನ್ನುವುದು ಅವಳ ಪ್ರೀತಿಯೇ ಅದಕ್ಕೇನೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಅವಳನ್ನು ಹೀಗೆಯೇ ಬಿಟ್ಬಿಡೋದು ಒಳ್ಳೆಯದಲ್ಲವೆಂದರು. ಅವಳ ವರ್ತನೆಯಿಂದ ಯಾರಿಗೂ ಯಾವ ತೊಂದರೆಯೂ ಇಲ್ಲದಿರುವುದರಿಂದ ಅದರ ನಿರ್ವಹಣೆಗೆ ಮತ್ತೇನು ಮಾಡೋದು ಬೇಡವೆಂದರು. ಸುಭದ್ರಮ್ಮನವರಿಗೂ ಅವರ ಮಾತು ಸರಿ ಎನಿಸಿತು. ಇನ್ನು ಅವಳನ್ನು ಮಾನಸಿಕ ತಜ್ಞರಿಗೆ ಎಲ್ಲಿಯಾದರೂ ತೋರಿಸಲು ಹೋಗಿ ಆಮೇಲೆ ಹಿಂದಿನ ವಿಷಯಗಳೆಲ್ಲ ಹೊರಗೆ ಬಂದರೆ, ವಾಸುವಿಗೆ ಆ ವಿಷಯವೆಲ್ಲವೂ ತಿಳಿದರೆ, ಆಮೇಲೆ ಅವನು ಬೇಸರ ಮಾಡಿಕೊಂಡು ವಿಷಯ ತಿಳಿದಿದ್ದು ಮೋಸ ಮಾಡಿದ್ದಾರೆಂದು ತಮ್ಮ ಮೇಲೆ ಕೋಪಿಸ್ಕೊಂಡ್ರೆ ಆಮೇಲೆ ಶಾಲಿನಿಯ ಬಾಳು ಹಾಳಾಗುತ್ತದೆ. ನಂತರ ಅವಳಿಗೆ ಗತಿ ಯಾರು? ಅದರಲ್ಲೂ ಈಗ ಅವಳಿಗೆ ಎರಡು ಮಕ್ಕಳಾಗಿದ್ದಾರೆ. ತಾನು ಇರೋದು ಎಷ್ಟು ದಿನ ಎಂದು ನಿರ್ಧರಿಸಿದ್ರು. ರೇಣುಕಾ ಮತ್ತು ಚಂದ್ರಶೇಖರದು ಅದೇ ಅಭಿಪ್ರಾಯವಾಗಿತ್ತು. ಅದಕ್ಕೆ ಅವಳನ್ನು ತನ್ನ ಪಾಡಿಗೆ ಬಿಟ್ಬಿಟ್ಟಿದ್ರು. ಒಮ್ಮೊಮ್ಮೆ ಅವಳನ್ನು ಕಾಡುವ ಆ ಮಾನಸಿಕ ಅಸ್ವಸ್ಥತೆಗೆ ದುಃಖ ಪಟ್ಕೊಳ್ಳುತ್ತಲೇ ಇದ್ರು. ರೇಣುಕಾ ಚಂದ್ರಶೇಖರ್ ಕೂಡ ತಮ್ಮ ಮತ್ತಿಬ್ಬರ ಮಕ್ಕಳಿಗೆ ಮದುವೆ ಮಾಡಿದ್ರು. ಮಕ್ಕಳು, ಸೊಸೆಯಂದ್ರು, ಮೊಮ್ಮಕ್ಕಳೊಡನೆ ಅವರಿಗೂ ಕೂಡ ಬಿಡುವೇ ಆಗ್ತಿರ್ಲಿಲ್ಲ. ಹೀಗಾಗಿ ವರ್ಷಕ್ಕೊಮ್ಮೆಯೂ ಅವರು ಭೇಟಿಯಾಗುತ್ತಿರಲಿಲ್ಲ. ಜೀವನ ಪ್ರವಾಹದಲ್ಲಿ ಎಲ್ಲರೂ ಹಿಂದೆ ಸರಿದಿದ್ರು. ಇದಮ್ಮ ನಮ್ಮ ಶಾಲಿನಿಯ ಕತೆ. ಅಂದು ಅವಳ ಮನಸ್ಸಿಗಾದ ನೋವು ಈಗಲೂ ಒಮ್ಮೊಮ್ಮೆ ಅವಳನ್ನು ಕಾಡಿಸುತ್ತೆ. ಅದಕ್ಕೆ ಒಂದೊಂದು ಸಾರಿ ಅವಳು ಹಾಗಾಡೋದು. ಅಂತಹ ಸಮಯ ಬಂದಾಗ ನಾವು ಯಾರೂ ಅವಳನ್ನು ಮಾತನಾಡಿಸದೆ ಬಿಟ್ಬಿಟ್ಟಿದ್ದೀವಿ. ಒಂದು ದಿನವೆಲ್ಲ ಹಾಗಿರ್ತಾಳೆ, ಆಮೇಲೆ ಸರಿ ಹೋಗ್ತಾಳೆ. ಅದಕ್ಕೆ ಮಕ್ಕಳ ವಿಷಯ, ಮನೆಯ ವಿಷಯ ಎಲ್ಲ ನಾನೇ ಪೂರ್ತಿಯಾಗಿ ನನ್ನ ಹೆಗಲ ಮೇಲೆ ತಗೊಂಡ್ಬಿಟ್ಟಿದ್ದೀನಿ, ನಿಟ್ಟುಸಿರು ಬಿಡುತ್ತಾ ಹೇಳಿದ್ರು ಸುಭದ್ರಮ್ಮ. ಅವರು ಮನಸ್ಸು ಯಾವಾಗಲೂ ಯಾವುದಾದರೂ ಕೆಲಸದಲ್ಲಿ ತೊಡಗಿರೋ ಹಾಗೆ ಎಲ್ಲ ಕೆಲಸಗಳನ್ನು ಅವರ ಮೇಲೆ ಬಿಟ್ಟರೆ ಒಳ್ಳೆಯದಲ್ವೇ? ರಜನಿ ಪ್ರಶ್ನಿಸಿದ್ಲು. ಪರವಾಗಿಲ್ಲ, ಈಗ ಅದರಿಂದೇನೂ ಸಮಸ್ಯೆ ಇಲ್ಲ. ಒಂದು ವೇಳೆ ಶಾಲಿನಿಯ ಮನಸ್ಸು ಸರಿ ಇಲ್ದಿದ್ರೂ ಒಂದೆರಡು ದಿನಗಳು ಯಾರೂ ಅದನ್ನು ಮನಸ್ಸಿಗೆ ಹಚ್ಕೊಳ್ಳೋದಿಲ್ಲ. ತಾನಾಗಿಯೇ ಸರಿ ಹೋಗ್ತಾಳೆ ಅಂತ ಸುಮ್ಮನಾಗ್ಬಿಡ್ತೀವಿ. ಅದಕ್ಕೆ ಆದಷ್ಟು ಎಲ್ಲ ಜವಾಬ್ದಾರಿಯನ್ನು ತನ್ನ ತಲೆ ಮೇಲೆ ಹಾಕ್ಕೊಂಡಿದ್ದೀನಿ. ಏನೋ ನಾವಿರುವಾಗ ಅವಳಿಗೆ ಮಾಡ್ತೀವಿ, ಆಮೇಲೆ ಅವಳಿಗೆ ಯಾರು ಮಾಡ್ತಾರೆ? ಅವಳಿಗೆ ತಾನೇ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಯಾರೂ ಇಲ್ಲ. ನನಗೆ ಮಾತ್ರ ಅವಳನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಹೇಳು?
ಅದು ಸರಿಯೇ ಅನ್ನಿ ಎಂದ್ಲು ರಜನಿ. ಮತ್ತೇನು ಹೇಳಲು ತೋರದೆ ಕೊಂಚ ಹೊತ್ತು ಇಬ್ಬರು ಮಾತನಾಡಲಿಲ್ಲ. ನಂತರ ಸುಭದ್ರಮ್ಮನವರೇ ಹೇಳಿದರು, ನಮ್ಮ ಜಗಳದಲ್ಲಿ ಎಷ್ಟೋ ಮೂಢನಂಬಿಕೆಗಳೇ ಇವೆ, ಎಷ್ಟೋ ಸಂಗತಿಗಳಿವೆ. ಹುಟ್ಟಿದಾಕ್ಷಣ ಆ ಮಗು ಇಂಥವರ ಗಂಡ, ಇಂಥವರ ಹೆಂಡತಿ ಅಂತ ಹೆಸರಿಡೋದು ಇದು ತುಂಬ ತಪ್ಪು ಅನಿಸುತ್ತೆ ನನಗೆ. ಕೊನೆಗೆ ಆ ನಂಬಿಕೆಗಳೇ ಉರುಳು ಆಗಬಹುದು. ಹೌದು, ಹುಟ್ಟಿದಾಗ ಯಾವುದೋ ಹುಮ್ಮಸ್ಸಿನಿಂದ ಹಾಗೆಲ್ಲ ಹೆಸರಿಟ್ಬಿಡ್ತಾರೆ. ಮುಂದೆ ಪರಿಸ್ಥಿತಿಗಳು ಹೇಗೆ ಬರುತ್ತೆ ಅನ್ನೋದನ್ನೇ ಆ ಸಮಯದಲ್ಲಿ ಅವರು ಯೋಚಿಸೋದೇ ಇಲ್ಲ. ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಅವರ ಮನಸ್ಸುಗಳು ಹೇಗಿರುತ್ತೋ ಯಾರಿಗೆ ತಾನೇ ಗೊತ್ತಿರೋಕೆ ಸಾಧ್ಯ? ಈಗ ನಮ್ಮ ಶಾಲಿನಿ ವಿಷಯವನ್ನೇ ತಗೋ. ಅವಳು ಚಿಕ್ಕಂದಿನಿಂದ ಅಜಯ್ನನ್ನೇ ಗಂಡ ಅಂತ ಊಹಿಸ್ಕೊಂಡು ಅದು ಆಗದೆ ಹೋದಾಗ ಮನಸ್ಸಿನ ಅಸ್ವಸ್ಥತೆ ಕಳ್ಕೊಂಡ್ಳು. ಇವತ್ತಿಗೂ ಅದರ ಪ್ರಭಾವ ಅವಳ ಮೇಲೆ ಇದ್ದೇ ಇದೆ. ಏನೋ ನಮ್ಮ ವಾಸು ತುಂಬ ಒಳ್ಳೆಯ ಹುಡುಗನಾಗಿದ್ದರಿಂದ ಯಾವುದನ್ನು ಕೆದಕಿ ಪರೀಕ್ಷೆ ಮಾಡೋ ನೋಡೋದಕ್ಕೂ ಹೋಗಲಿಲ್ಲ ಅವನು. ಅದೇ ಬೇರೆ ಯಾರಾದರೂ ಆಗಿದ್ರೆ ಹೆಂಡತಿ ಮೇಲೆ ನೂರಾರು ತಪ್ಪು ಹೊರಿಸ್ತಾ ಇದ್ರು. ಹೌದು, ಅದು ನಿಜ. ಹಾಗೆ ತಪ್ಪು ಹೊರಿಸಿ ಅವಳಲ್ಲಿ ಇಲ್ಲದ ಕಾರಣಗಳನ್ನು ಹುಡುಕಿ ಅವಳನ್ನು ಬಿಟ್ಟು ಬಿಡ್ತಾ ಇದ್ದಿದ್ರು. ಏನೋ ನಮ್ಮ ಪುಣ್ಯ, ಅವಳಿಗೆ ಒಳ್ಳೆಯ ಗಂಡ ಸಿಕ್ಕ. ಇಲ್ಲದೆ ಹೋಗಿದ್ರೆ ನಾನು ಎಂತಹ ಕಷ್ಟಗಳನ್ನು ಈ ಕಣ್ಣಿನಿಂದ ನೋಡಬೇಕಾಗಿತ್ತು, ಎಂತಹ ಕಷ್ಟಗಳನ್ನು ಅನುಭವಿಸಬೇಕಾಗಿತ್ತು. ಒಂಟಿ ಹೆಂಗಸಾದ ನಾನು ಈ ಮಗಳನ್ನು ಕಟ್ಕೊಂಡು ಅದೆಷ್ಟು ಅಳಬೇಕಾಗಿತ್ತು. ದೇವರೇ ಅದನ್ನು ತಪ್ಪಿಸಿದ ಎಂದರು. ಹೌದಮ್ಮ, ಅದಕ್ಕೆ ನಮ್ಮ ಹಿರಿಯರೆಲ್ಲ ಸ್ವಲ್ಪ ಬುದ್ಧಿ ತಂದ್ಕೋಬೇಕು. ಹೀಗೆ ತೊಟ್ಟಿಲಲ್ಲೇ ಹೆಸರಿಡೋದನ್ನು ಬಿಡಬೇಕು. ಇದು ಒಂದು ಸಾಮಾಜಿಕ ಪಿಡುಗಿನ ಹಾಗೇನೆ. ಇನ್ನು ಕೆಲವು ಕಡೆ ಅಂತೂ ಹೆಸರಿಡೋದಿರಲಿ, ತೊಟ್ಟಿಲಲ್ಲಿರುವಾಗಲೇ ಮದುವೆಗಳನ್ನು ಕೂಡ ಮಾಡಿಬಿಡ್ತಾರೆ. ಅವರು ಎಂತಹ ಭಯಂಕರ ತಪ್ಪನ್ನು ಮಾಡ್ತಾ ಇದ್ದಾರೆ ಅನ್ನೋದೇ ಆ ಸಮಯದಲ್ಲಿ ಅವರ ಅರಿವಿಗೆ ಬರೋಲ್ಲ. ಮುಂದೆ ಮಕ್ಕಳು ಬೆಳೆದು ಏನಾದರೂ ವಿಪರೀತ ಪರಿಣಾಮಗಳಾದಾಗ ಎಚ್ಚೆತ್ಕೊಳ್ತಾರೆ. ಅಂತಹ ತಪ್ಪುಗಳಿಗೆ ನಮ್ಮ ಹಿರಿಯರು ಎಡೆ ಕೊಡದೇ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಹೌದು, ನಮ್ಮ ಹಿರಿಯರೆಲ್ಲ ಇದರ ಬಗ್ಗೆ ಯೋಚಿಸಿದ್ರೆ, ಹಾಗೆ ನಡ್ಕೊಂಡ್ರೆ ಸಮಾಜಕ್ಕೆ ಎಷ್ಟೋ ಉಪಕಾರ ಮಾಡಿದ ಹಾಗೆ ಆಗುತ್ತೆ. ಅವರ ಮಾತಿಗೆ ಹೌದೆಂದು ರಜನಿಯು ತಲೆ ಆಡಿಸಿದ್ಲು. Please subscribe the channel, like and share. Thank you.